ಸ್ನೇಹಿತರೆ, ಬಾಲಿವುಡ್ನ ಜನಪ್ರಿಯ ಹಿನ್ನೆಲೆ ಗಾಯಕ ಅರಿಜಿತ್ ಸಿಂಗ್ ಹಠಾತ್ ಗಾಯನ ಲೋಕದಿಂದ ದೂರ ಸರಿಯುತ್ತಿದ್ದಾರೆ ಎಂಬ ಸುದ್ದಿಗಳು ಅವರ ಅಭಿಮಾನಿಗಳಿಗೆ ಭಾರಿ ಆಘಾತ ತಂದಿವೆ. ಆಶಿಕಿ 2, ಟೈಗರ್ 3 ನಂತಹ ಸೂಪರ್ ಹಿಟ್ ಚಿತ್ರಗಳಿಗೆ ಧ್ವನಿಯಾಗಿದ್ದ ಅರಿಜಿತ್ ಕನ್ನಡದಲ್ಲೂ ಪುನೀತ್ ರಾಜ್ಕುಮಾರ್ ಅಭಿನಯದ ನಿನ್ನಿಂದಲೇ ಚಿತ್ರದ ಬದಲಾಯಿತೇನು ಕಣ್ಣ ಹೊಳಪು ಹಾಡಿನ ಮೂಲಕ ಕನ್ನಡಿಗರ ಮನವನ್ನ ಗೆದ್ದಿದ್ರು. ಆದ್ರೆ ಈಗ ಅವರ ನಿವೃತ್ತಿಗೆ ಕಾರಣವಾಗಿ Salman Khan ಅವರ ಹೆಸರು ಕೇಳಿಬರುತ್ತಿರುವುದು ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಈ ವಿವಾದದ ಬೇರು ಹೋಗೋದು 2014ರ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ. ಆ ಕಾರ್ಯಕ್ರಮದಲ್ಲಿ Salman Khan Arjit Singh ಅವರನ್ನ ಕಿಚಾಯಿಸ್ತಾ, ಮುಖದಲ್ಲಿ ಕಳೆ ಇಲ್ಲ, ನಿದ್ರೆ ಮಾಡ್ತಿದ್ರಾ ಅಂತ ಪ್ರಶ್ನಿಸಿದ್ರು. ಅದಕ್ಕೆ ಅರಿಜಿತ್ ಸಹಜವಾಗಿ ನಿಮ್ಮಂತ ಹಿರಿಯರು ಮಲಗಿಸಿದ ಮೇಲೆ ಎದ್ದೇಳೋದು ಕಷ್ಟ ಅಂತ ಉತ್ತರಿಸಿದ್ರು. ನಂತರ ಆ ಮಾತು Salman Khan ಅವರ ಅಹಂಗೆ ಪೆಟ್ಟು ನೀಡಿತು ಎಂಬ ಮಾತುಗಳು ಕೇಳಿ ಬರ್ತಾ ಇದ್ವು. ಈ ಘಟನೆಯ ಬಳಿಕ ಅರಿಜಿತ್ ಸಿಂಗ್ ಅವರಿಗೆ ಅವಕಾಶಗಳು ಕಡಿಮೆಯಾಗುತ್ತಾ ಹೋದವು ಎನ್ನಲಾಗುತ್ತೆ. ಸುಲ್ತಾನ್ ಚಿತ್ರದ ಜಗ್ಗುಮೆಯ ಹಾಡು ಅರಿಜಿತ್ ಧ್ವನಿಯಲ್ಲಿ ರೆಕಾರ್ಡ್ ಆಗಿದ್ರು ಕೂಡ ನಂತರ ಅದನ್ನ ತೆಗೆದು ರಹತ್ ಫಟೆ ಅಲಿ ಖಾನ್ ಅವರಿಂದ ಹಾಡಿಸಲಾಯಿತು. 2016ರಲ್ಲಿ ಅರಿಜಿತ್ ಸಿಂಗ್ ಸೋಷಿಯಲ್ ಮೀಡಿಯಾದಲ್ಲಿ Salman Khan ಅವರಿಗೆ ಬಹಿರಂಗವಾಗಿ ಕ್ಷಮೆಯನ್ನು ಕೂಡ ಮಾಡಿದ್ರು. ಆದ್ರೂ ಹಿಂದಿನಂತೆ ಮುಕ್ತ ಅವಕಾಶಗಳ ಕೊರತೆ, ಬಾಲಿವುಡ್ನ ಆಂತರಿಕ ರಾಜಕೀಯ ಮತ್ತು ನಿರಂತರವಾದಂತಹ ಒತ್ತಡ ಇವೆಲ್ಲದರಿಂದ ಬೇಸತ್ತು ಅರಿಜಿತ್ ಸಿಂಗ್ ಗಾಯನಕ್ಕೆ ಗುಡ್ ಬೈ ಹೇಳಿದ್ದಾರೆ ಎಂಬ ಮಾತುಗಳು ಹರಿದಾಡ್ತಾ ಇವೆ.